ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಬನ್ನಿ ಫ್ರೆಂಡ್ಸ್, ಗೌರಿ ಶಂಕರ ಸೀರಿಯಲ್ನ ಇವತ್ತಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡ್ಕೊಬರೋಣ. ಅದಕ್ಕೂ ಮುಂಚೆ ಯಾರೆಲ್ಲ ನನ್ನ ವೀಡಿಯೋ ನೋಡ್ತಾ ಇದ್ದಾರೆ ಫ್ರೆಂಡ್ಸ್, ಅವರೆಲ್ಲ ಪುಟ್ಟದೊಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದನ್ನು ಮರಿಬೇಡಿ. ಬನ್ನಿ ಸ್ಟಾರ್ಟ್ ಮಾಡೋಣ. ಫ್ರೆಂಡ್ಸ್, ಮೊದಲಿಗೆ ಗೌರಿ ಯೋಚನೆ ಮಾಡ್ತಿರ್ಬೇಕಾದ್ರೆ ಈ ಕಡೆ ವಿಜಿ ತುಂಬ ಖುಷಿಯಿಂದ ಓಡೋಡಿ ಬಂದ್ಬಿಟ್ಟು, ಗೌರಿ ನಿಜ ನೀನು ನಂಬೋಕೆ ಆಗ್ತಿಲ್ಲ, ನೀನು ಆ ರೀತಿ ಮಾತಾಡಿದ್ದು ನನಗೆ ಕೇಳಿ ತುಂಬ ಖುಷಿ ಆಗ್ತಿದೆ, ಶಂಕರ್ ಅವ್ರನ್ನ ಮನೆಗೆ ಬರಳ ಕೇಳ್ತಿದ್ದೀಯಾ, ನನಗೆ ತುಂಬ ಖುಷಿ ಆಗ್ತಿದೆ ಅಂತ ಹೇಳ್ತಿರ್ಬೇಕಾದ್ರೆ ಗೌರಿ ಹೇಳ್ತಾ ಇರ್ತಾಳೆ, ಇನ್ನೇನು ಮಾಡಲಿ ಅಕ್ಕ, ಅವಳು ಆ ರೀತಿ ಹಠ ಮಾಡ್ತಿದ್ಲಲ್ಲ, ನನಗೆ ಏನು ಮಾಡಬೇಕು ಅಂತ ಗೊತ್ತಾಗಲಿಲ್ಲ, ನನಗೆ ಅವಳ ಖುಷಿನೇ ಇಂಪಾರ್ಟೆಂಟ್ ಆಗಿತ್ತು, ಹಾಗೆ ಮೆಡಿಸಿನ್ ತೊಗೊಳಕ್ಕಾದರೂ ಊಟ ಮಾಡಬೇಕಿತ್ತಲ್ವ, ಅಟ್ಲೀಸ್ಟ್ ಸ್ವಲ್ಪ ಗಂಜಿನಾದರೂ ಕುಡೀಲಿ ಅಂತ ನಾನು ಆ ರೀತಿ ಸುಳ್ಳು ಹೇಳ್ದೆ ಅಂತ ಅನ್ಬೇಕಾದ್ರೆ ಆ ಮಾತನ್ನ ಕೇಳಿ ವಿಜಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಹಾಗೆ ಮತ್ತೆ ಕೋಪ ಮಾಡಿಕೊಂಡು ವಿಜಿ ಹೇಳ್ತಾ ಇರ್ತಾಳೆ, ಏನು ನೀನು ಆ ಪುಟ್ಟು ಮಗು ಹತ್ರ ಸುಳ್ಳು ಹೇಳ್ದ ಅಂದಾಗ, ಹೌದಕ್ಕ ಇನ್ನೇನು ಮಾಡಲಿ, ನನಗೆ ಬೇರೆ ಯಾವುದು ದಾರಿ ತೋರಲಿಲ್ಲ, ಅದಕ್ಕೆ ಈ ರೀತಿ ಸುಳ್ಳು ಹೇಳ್ದೆ ಅಂತ ಹೇಳ್ತಾ ಇರ್ತಾಳೆ. ಅಲ್ಲ, ಎಷ್ಟು ಆದರ್ಶಗಳನ್ನು ಇಟ್ಕೊಂಡು ನೀನು ಜೀವನದಲ್ಲಿ ಮುಂದೆ ಬರ್ತಾ ಇದೀಯ, ಅಂಥದ್ರಲ್ಲಿ ಈ ರೀತಿಯ ಪುಟ್ಟು ಮಗುಗೆ ಸುಳ್ಳು ಹೇಳ್ತಿದ್ದೀಯಲ್ಲ, I can't believe this, ನನ್ನ ಕೈಲಿ ಇದನ್ನು ನಂಬಕ್ಕಾಗ್ತಿಲ್ಲ ಅಂತ ಹೇಳ್ತಾ ಇರ್ತಾಳೆ. ಹಾಗೆ ಗೌರಿನೂ ಸ್ವಲ್ಪ ಬೇಜಾರು ಮಾಡಿಕೊಂಡು, ಯಾಕಕ್ಕ ಸುಳ್ಳು ಹೇಳ್ಬಾರ್ದು, ಸಾಕ್ಷಾತ್ ಶ್ರೀಕೃಷ್ಣನೇ ಸುಳ್ಳು ಹೇಳಿಲ್ವಾ, ನಾವು ಸುಳ್ಳು ಹೇಳೋದ್ರಿಂದ ಬೇರೆಯವ್ರಿಗೆ ಖುಷಿ ಸಿಗುತ್ತೆ ಅಂತ ಅಂತ ಇದ್ದರೆ ಸುಳ್ಳು ಹೇಳೋದ್ರಲ್ಲಿ ತಪ್ಪೇನಿಲ್ಲ, ಆದರೆ ಬೇರೆಯವ್ರಿಗೆ ನಾವು ಮೋಸ ಮಾಡಬಾರ್ದು ಅಲ್ವಾ, ಅದರಲ್ಲೇನು ತಪ್ಪಿದೆ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ವಿಜಿಗೆ ಹೇಳ್ತಾ ಇರ್ತಾಳೆ, ಅಕ್ಕ ನೀವು ಹೇಳೋ ಪ್ರಕಾರ ಯಾವ ತಾಯಿನೂ ಸಹ ಮಕ್ಕಳಿಗೆ ಸುಳ್ಳು ಹೇಳಲ್ಲ ಅಂತ ಅಂದ್ಕೊಂಡಿದ್ದೀರಾ, ಮಕ್ಕಳು ಊಟ ಮಾಡಲಿಲ್ಲ ಅಂತ ಅಂದರೆ ಚಂದಮಾಮನ ತಗೊಬರ್ತೀನಿ ಅಂತ ಹೇಳ್ತಾರಲ್ಲ, ಅದು ಸುಳ್ಳ? ಹಾಗಾದರೆ ಮಲ್ಕೊಳ್ಳಿಲ್ಲ ಅಂತಂದರೆ ಗೊಗ್ಗಯ್ಯ ಬರ್ತೇನೆ ಅಂತ ಹೇಳ್ತೀವಿ, ಅದು ಸುಳ್ಳ ಅಕ್ಕ? ಹಾಗಾದರೆ ನಾವು ಒಳ್ಳೆ ಕೆಲಸನೇ ಮಾಡಬೇಕು, ಇಲ್ಲ ಅಂತಂದರೆ ದೇವರು ಕಣ್ ಕಿತ್ಕೋತಾನೆ ಅಂತ ಆ ರೀತಿ ಈ ರೀತಿ ಎಲ್ಲ ನಾವು ಸುಳ್ಳು ಹೇಳ್ತಿರ್ತೀವಿ, ಹಾಗಂದರೆ ಅದೆಲ್ಲ ಸುಳ್ಳು ಅಂತ ಅಂದ್ಕೊಳ್ಳೋಕ್ಕಾಗುತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ತುಂಬ ಬೇಜಾರಾಗಿ ವಿಜಿ ಗೌರಿ ಮುಖನ ನೋಡ್ತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಿರ್ತಾಳೆ, ಅಕ್ಕ ನಿಜ ಹೇಳಿ, ನಿಮ್ಮ ತಾಯಿ ಆದರೂ ಅಥವಾ ನಮ್ಮ ತಾಯಿ ಆದರೂ ಯಾವತ್ತಾದರೂ ಚಂದಮಾಮನ ತಂದು ಕೊಟ್ಟಿದ್ದಾರೆ ಹೇಳಿ ನೋಡೋಣ ಅಂತ ಅನ್ಬೇಕಾದ್ರೆ, ನೋಡು ಗೌರಿ ನೀನು ಏನೇನೋ ಮಾತಾಡಿ ಮಾತನ್ನ ಮರೆಸ್ಬೇಡ, ನೀನು ನಿಜವಾಗ್ಲೂ ಸುಳ್ಳೇ ಹೇಳಿದ್ದು ನಾನು ಸಹ ನಂಬಿ ಮೋಸ ಹೋದೆ, ನಿನ್ನ ಮೇಲೆ ಎಷ್ಟು ನಂಬಿಕೆ ಇಟ್ಟಿದ್ದೆ, ನಾನು ಮೋಸ ಹೋದೆ, ಹಾಗೆ ಭುವಿನೂ ನಿನ್ನನ್ನು ತುಂಬ ನಂಬಿಟ್ಲು ಅಂತ ಅನ್ಬೇಕಾದ್ರೆ, ಏನಕ್ಕ ನಾನೇನಾದರೂ ಅಪರಾಧ ಮಾಡಿದ್ದೀನ, ಆ ರೀತಿ ನನ್ನನ್ನು ದೂರ್ತಾ ಇದ್ದೀರಾ ಅಂತ ಕೇಳ್ತಾ ಇರ್ತಾಳೆ. ಹಾಗೆ ಮತ್ತೆ ಕೋಪ ಮಾಡ್ಕೊಂಡು ಹೇಳ್ತಾ ಇರ್ತಾಳೆ, ನಿಮಗೆ ಗೊತ್ತು ಶಂಕರನ ನೆರಳು ಕಂಡ್ರೂ ಸಹ ನನಗಾಗಲ್ಲ ಅಂತ ತುಂಬ ಚೆನ್ನಾಗಿ ಗೊತ್ತು, ಅಂಥದ್ರಲ್ಲಿ ಶಂಕರನ ಕರೆಸ್ತೀನಿ ಅಂತ ನೀವು ಅದು ಹೇಗೆ ಅಕ್ಸೆಪ್ಟ್ ಮಾಡಿದ್ರು ಅಕ್ಕ, ನೀವು ಅದು ಹೆಂಗೆ ನಂಬಿದ್ರಿ ಅಂತ ಹೇಳ್ತಿರ್ಬೇಕಾದ್ರೆ, ಅದು ಹಾಗಲ್ಲ ಗೌರಿ ಅಂತ ಹೇಳ್ತಾ ಇರ್ತಾಳೆ. ಆಗುವಲ್ಲ ಈಗುವಲ್ಲ, ಸುಮ್ಮನೆ ಬಿಟ್ಬಿಡಿ ಆಯಿತಾ, ನಾಳೆ ನಾನು ಬೆಳಗ್ಗೆ ಬೆಂಗಳೂರಿಗೆ ಹೋಗಬೇಕು, ಅದಕ್ಕೆ ಲಗೇಜ್ ಪ್ಯಾಕ್ ಮಾಡಬೇಕು, ತನ್ನ ಪಾಡಿಗೆ ತಾನು ರೆಡಿ ಆಗೋಕ್ಕೆ ಬಿಟ್ಬಿಡಿ ಅಕ್ಕ, ಇದರಿಂದ ಸಮಯನೂ ವೇಸ್ಟು ಹಾಗೆ ಮನಸ್ಸು ಸಹ ಹಾಳಾಗುತ್ತೆ ಅಂತ ಕೋಪ ಮಾಡ್ಕೊಂಡು ಅಲ್ಲಿಂದ ಹೊರಟೋಗೇ ಬಿಡ್ತಾಳೆ. ಹಾಗೆ ಅವಳು ಹೋದ್ಮೇಲೆ ಈ ಕಡೆ ವಿಜಿ ತುಂಬ ಬೈತಾ ಇರ್ತಾಳೆ, ಛೇ ಈ ಹುಡುಗಿಗೆ ಯಾವ ರೀತಿ ನಾನು ಅರ್ಥ ಮಾಡಿಸ್ಲಿ, ಯಾವಾಗಲೂ ಸಹ ಶಂಕರವ್ರನ್ನ ತಪ್ಪಾಗಿ ತಿಳ್ಕೊತಾಳೆ, ಕಾಮಾಲೆ ಕಣ್ಣಿಗೆ ಕಾಣೋದೆಲ್ಲ ಹಳದಿ ಅಂತ ಅನ್ನಂಗೆ ಅವ್ರು ಯಾವ ಒಳ್ಳೆ ಕೆಲಸ ಮಾಡಿದ್ರು ಇವಳ ಕಣ್ಣಿಗೆ ತಪ್ಪಾಗೇ ಕಾಣುತ್ತೆ, ಶಂಕರ ಅವ್ರನ್ನ ನೆಗೆಟಿವ್ ಆಗಿ ತಿಳ್ಕೊಂಡು ಅವ್ಳು ನೋಡೋ ದೃಷ್ಟಿಕೋನನೂ ಸಹ ನೆಗೆಟಿವ್ ಆಗೇ ಇದೆ ಅಂತ ಬೈಕೋತಾ ಇರ್ತಾಳೆ.
ಹಾಗೆ ಇವಳು ತನ್ನ ಕೈಯಾರೆ ಪ್ರೇಮ ಕಾವ್ಯನ ಇವಳೇ ಹಾಳು ಮಾಡ್ಕೋತಿದ್ದಾಳೆ. ಇನ್ನೊಂದು ಕಡೆ ಶಂಕರವ್ರು ತನ್ನ ಬುದ್ಧಿನ ಕೈ ಕೊಟ್ಬಿಟ್ಟು ಇನ್ನೊಂದು ಬೇರೆ ಮದುವೆ ಆಗ್ತಾ ಇದ್ದಾರೆ. ಇವರಿಬ್ಬರ ನಡುವೆ ಕೂಸು ಬಡವಾಯ್ತು ಅನ್ನೋ ಹಾಗೆ ನಮ್ಮ ಭುವಿ ಬಡವಾಗ್ತಿದ್ದಾಳೆ. ದೇವರೇ, ಇದನ್ನು ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ, ತುಂಬ ಅಂದರೆ ತುಂಬ ಬೇಜಾರಾಗ್ತಿದೆ. ದಯವಿಟ್ಟು ಇವರಿಬ್ಬರನ್ನ ಭುವಿನ ಒಂದು ಮಾಡೋ ರೀತಿ ಮಾಡು ಭಗವಂತ, ಆ ರೀತಿ ಅವಳಿಗೆ ಧೈರ್ಯ ಶಕ್ತಿನ ಎರಡೂ ಕೊಡು ಅಂತ ಬೇಡ್ತಾ ಇರ್ತಾಳೆ. ಇನ್ನೊಂದು ಕಡೆ ಪಾರ್ವತಿ ಅಡುಗೆ ಮಾಡಿ ಶಿವರುದ್ರಪ್ಪನಿಗೂ ಬಡಿಸಿ ಹಾಗೆ ರುದ್ರನಿಗೆ ಪ್ರೀತಿಯಿಂದ ಊಟ ಮಾಡಿಸ್ತಿರ್ಬೇಕಾದ್ರೆ, ಅವ್ವ ಬರೀ ಅನ್ನನೇ ಊಟ ಮಾಡಿಸಿ ಅಲ್ವಾ, ಮೊಟ್ಟೆ ಮೊಟ್ಟೆನೂ ತಿನ್ನಿಸು ಅಂತ ಅಂದಾಗ, ಓ ಇರ್ಲ ತಿನ್ನಿಸ್ತೀನಿ ಅಂತ ಅಂದ್ಬಿಟ್ಟು ಮೊಟ್ಟೆ ಮೇಲೆ ಮೊಟ್ಟೆ ಹಾಕ್ಕೊಂಡು ತಿನ್ನಿಸ್ತಾ ಇರ್ತಾಳೆ. ನಿನ್ನ ಮಗನೂ ಹೀಗೆ ಕಂಡ್ಲ, ಯಾವಾಗಲೂ ಮೊಟ್ಟೆ ಕೊಡು ಮೊಟ್ಟೆ ಕೊಡು ಅಂತ ಅನ್ನನು. ಬೆಳಗ್ಗೆನೂ ಮೊಟ್ಟೆ, ಮಧ್ಯಾಹ್ನನೂ ಮೊಟ್ಟೆ, ಸಂಜೆನೂ ಮೊಟ್ಟೆ, ಹಬ್ಬ ಹರಿದಿನಗಳೆಲ್ಲರೂ ಸಹ ಪಾರು ನನಗೆ ಮೊಟ್ಟೆ ಬೇಕು ಮೊಟ್ಟೆ ಬೇಕು ಅಂತ ಹೇಳ್ತಾ ಇದ್ದ ಅಂದಾಗ ಅವನಿಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ಮತ್ತೆ ರುದ್ರ ಕೇಳ್ತಾ ಇರ್ತಾನೆ, ಅವ್ವ ನೀನು ತುಂಬ ಟೈಮ್ ನನ್ನ ಮಗನ ಜೊತೆ ಕಳೆದಿದೆಯಲ್ಲ, ಏನಾದರೂ ಅವನ ಬಗ್ಗೆ ಹೇಳವ ಅಂತ ಅನ್ಬೇಕಾದ್ರೆ, ಅಷ್ಟೇ ತಾನೇ ನಿನ್ನ ಮಗ ಯಾವ ಥರ ಗೊತ್ತೇನಿಲ್ಲ, ಈ ಕಾಯಿಲೆ ಬಿದ್ದಾಗ ಔಷಧಿ ಕೊಡ್ತಾರಲ್ಲ ಆ ರೀತಿ ಮದ್ದಿದ್ದಂಗೆ ಎಷ್ಟೇ ನೋವು ಸಂಕಟ ಏನೇ ಇದ್ದರೂ ಸಹ ಅವನ ಜೊತೆ ಮಾತಾಡಿದರೆ ಎಲ್ಲ ಕಳೆದೋಗ್ತಿತ್ತು ಕಣ್ಲ ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಬೇಜಾರಾಗಿ ಇನ್ನೇನಾದರೂ ಅವನ ಬಗ್ಗೆ ಹೇಳವ ಅಂತ ಕೇಳ್ತಾ ಇರ್ತಾನೆ. ಇನ್ನೇನು ಗೊತ್ತಾ ಮಗ, ನಿಜವಾಗ್ಲೂ ನಾವು ಜೀವನದಲ್ಲಿ ಏನು ಬೇಕಾದರೂ ಕಳ್ಕೊಂಡ್ರೂ ಸಂಪಾದನೆ ಮಾಡ್ಬೋದು, ನಮ್ಮ ಮಕ್ಕಳ ಜೊತೆ ನಾವು ಯಾವಾಗಲೂ ಇರಬೇಕು, ಆ ಅತ್ಯಮೂಲ್ಯವಾದ ಸಮಯನ ಅವರಿಗೆ ಕೊಡಬೇಕು ಕಣ್ಲ, ನಾವು ಅದನ್ನು ಕಳ್ಕೊಬಿಟ್ಟಿದೀಯ ನೀನು ಅಂತ ಹೇಳ್ತಿರ್ಬೇಕಾದ್ರೆ ತುಂಬ ಬೇಜಾರಾಗಿ ರುದ್ರ ಅಮ್ಮನ ಮುಖನ ನೋಡ್ತಾ ಇರ್ತಾನೆ. ಹಾಗೆ ಮತ್ತೆ ತುಂಬ ಬೇಜಾರು ಮಾಡ್ಕೊಂಡು ರುದ್ರ ಹೇಳ್ತಾ ಇರ್ತಾನೆ, ನಿನ್ನ ಮಾತು ಕೇಳಿದರೆ ನನ್ನ ಮಗನ ಜೊತೆ ನಾನು ಆಟ ಆಡಬೇಕು, ಕುಣಿದಾಡಬೇಕು, ಅವನನ್ನ ಎತ್ಕೊಂಡು ಮುದ್ದಾಡಬೇಕು ಅಂತ ನನಗೆ ಅನಿಸ್ತಿದೆ ಅಂತ ಅಂದಾಗ, ಹೌದೇನ್ಲ ದಿಟ್ವೇನ್ಲ, ನಿನಗೆ ನಿಜವಾಗ್ಲೂ ಈ ರೀತಿ ಅನ್ನಿಸ್ತಿದ್ಯನ್ಲ, ಅದು ಸ್ವರ್ಗ, ಸ್ವರ್ಗದಲ್ಲಿರೋ ಸುಖ ಕಂಡ್ಲ, ಅದಕ್ಕೆ ಮತ್ತೆ ಈ ದ್ವೇಷ ಕಚ್ಚಾಟ ಕಿತ್ತಾಟ ಇದನ್ನೆಲ್ಲ ಬಿಟ್ಟು ಹೆಂಡತಿ ಮಕ್ಕಳ ಜೊತೆ ಚೆನ್ನಾಗಿರಲ್ಲ ಅಂತ ಹೇಳ್ಕೊಡ್ತಿರ್ಬೇಕಾದ್ರೆ ಶಿವರುದ್ರಪ್ಪ ಕೋಪ ಮಾಡ್ಕೊಂಡು ಅವಳನ್ನ ನೋಡ್ತಾ ಇರ್ತಾನೆ. ಹಾಗೆ ಶಿವರುದ್ರಪ್ಪ ಕೋಪ ಮಾಡ್ಕೊಂಡು ರುದ್ರ ಬಾರ್ಲ ಹೋಗೋಣ ಏನೋ ಕೆಲಸ ಐತೆ ಅಂತ ಕರಿತಿರ್ಬೇಕಾದ್ರೆ, ಅವ್ವ ನಾನು ಹೋಗ್ತೀನಿ ಅಂತ ಹೇಳ್ತಾ ಇರ್ತಾನೆ. ಏ ಇರ್ಲ ಇನ್ನೂ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಿರ್ಬೇಕಾದ್ರೆ ರುದ್ರ ಬರ್ತೀಯ ಇಲ್ವೋ ಅಂತ ಅಂದಾಗ, ಅವ್ವ ಅವ್ವ ಇರವ ನಾನು ಹೋಗ್ಬಿಟ್ಟು ಬರ್ತೀನಿ, ಆಮೇಲೆ ನನ್ನ ಮಗನ ವಿಷಯ ಹೇಳುವಂತೆ ಅಂತ ಹೊರಟು ಹೋಗ್ತಾ ಇರಬೇಕಾದ್ರೆ ಇಲ್ಲಿ ಪಾರ್ವತಿ ತುಂಬ ಖುಷಿಯಿಂದ ಮಾತಾಡ್ತಾ ಇರ್ತಾಳೆ. ರುದ್ರ ನೀನು ನನಗೆ ಅಸ್ತ್ರ ಕಾಣ್ಲಾ ನೋಡ್ಲಾ, ನಿನ್ನನ್ನು ಇಟ್ಕೊಂಡು ಗೌರಿ ಶಂಕರನ ಹೇಗೆ ಒಂದು ಮಾಡ್ತೀನಿ, ಹಾಗೆ ಸುನಂದನ ಮತ್ತೆ ನಿನ್ನನ್ನು ಯಾವ ರೀತಿ ಒಂದು ಮಾಡ್ತೀನಿ ನೋಡ್ಲಾ ಅಂತ ಹೇಳ್ತಾ ಇರ್ತಾಳೆ. ಇನ್ನೊಂದು ಕಡೆ ಶಿವರುದ್ರಪ್ಪ ರುದ್ರನ ಹತ್ರ ಹೊರಗಡೆ ಕರ್ಕೊಬಂದು ಮಾತಾಡ್ತಾ ಇರ್ತಾನೆ. ನಿಮ್ಮ ಅವ್ವನ ಜೊತೆ ಮಾತಾಡಬೇಕಾದ್ರೆ ಹುಷಾರಾಗಿರ್ಲ, ಯಾಕೆ ಗೊತ್ತಾ, ಅವಳು ಶಾಲೆ ನಾಟಕ ಮಾಡ್ಕೊಂಡು ನಿನ್ನ ಜೊತೆ ಮಾತಾಡ್ತಿದ್ದಾಳೆ ಅಂದಾಗ, ಇಲ್ಲ ಕಣವ ತುಂಬ ಪ್ರೀತಿಯಿಂದ ಅವ್ವ ಮಾತಾಡ್ತಿದ್ದಾಳೆ ಕಣಪ್ಪಯ್ಯ ಅಂತ ಅನ್ಬೇಕಾದ್ರೆ, ನಿನಗೆ ಅರ್ಥ ಆಗಲ್ಲ ಕಣ್ಲಾ, ನಾವು ಶಂಕರನ ಗೌರಿನ ಎಲ್ಲಿ ಮುಗಿಸ್ತೀವಿ ಅಂತ ಈ ರೀತಿ ನಾಟಕ ಮಾಡ್ಕೊಂಡು ಮಾತಾಡ್ತಿದ್ದಾಳೆ, ಹುಷಾರಾಗಿರು ಅಂತಂದಾಗ, ಓಹೋ ವಿಷಯ ಇದ, ಇನ್ಮೇಲೆ ನೋಡಪ್ಪಯ್ಯ ನಾನು ಯಾವ ರೀತಿ ಅವ್ವ ದಿಟ ಅಂತ ನಂಬ್ಕೋಬೇಕು ಆ ರೀತಿ ನಾನು ಮಾತಾಡ್ತೀನಿ, ನಾನು ಯಾರ ಮಗ ಹೇಳು ಅಪ್ಪಯ್ಯ, ಶಿವರುದ್ರಪ್ಪನ ಮಗ ಅಂದಮೇಲೆ ನಾನು ಬಲೆ ನಾಟಕನೇ ಮಾಡ್ತೀನಿ, ಅವ್ವನ ಥರ ದೊಡ್ಡ ನಾಟಕನೇ ಮಾಡ್ತೀನಿ ನೋಡು ಅಂತ ಹೇಳ್ಕೊಂಡಿಬ್ರು ನಗಾಡ್ತಾ ಇರ್ತಾರೆ. ಹಾಗೆ ಇನ್ನೊಂದು ಕಡೆ ಶಂಕರ ಮದುವೆಗೆ ಬನ್ನಿ ಅಂತ ಫ್ರೆಂಡ್ಸ್ನೆಲ್ಲ ಕರಿತಿರ್ಬೇಕಾದ್ರೆ ಅಲ್ಲಿ ಕೋಳಿ ಮತ್ತು ಚುರುಮುರಿ ಇಬ್ಬರು ಓಡ್ ಬಂದು ಶಂಕರಣ್ಣ ಶಂಕರಣ್ಣ ನಿನ್ನ ಜೊತೆ ಸ್ವಲ್ಪ ಮಾತಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಏನಾಯ್ತಲ್ಲ ಹೇಳಲ್ಲ ಅಂತ ಅನ್ಬೇಕಾದ್ರೆ ಒಂದು ಬ್ಯಾಡ್ ನ್ಯೂಸ್ ಹೇಳಬೇಕು ಅಂತ ಹೇಳ್ತಾ ಇರ್ತಾನೆ. ಅದೆಂಥದ್ದು ಹೇಳಲ್ಲ ಅಂತ ಚುರುಮುರಿ ಕೇಳ್ತಾ ಇರಬೇಕಾದ್ರೆ ಅಳ್ತಾ ಇನ್ಮೇಲೆ ಭುವಿನ ನೋಡೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಶಂಕರ ಅವ್ನ ಕಾಲರ್ ಹಿಡ್ಕೊಂಡು ಏನ್ಲ ಹೇಳ್ತಿದ್ಯಾ, ಮಗಿಗೆ ಏನಾಯಿತು ಅಂತ ಕೇಳ್ತಿರ್ಬೇಕಾದ್ರೆ ಮಗಿಗೇನೂ ಆಗಿಲ್ಲ, ಜ್ವರ ಬಂದಿದೆ, ಆದರೆ ಅದಕ್ಕೆ ಅವಳನ್ನ ಹುಷಾರು ಮಾಡಬೇಕು ಅಂತ ಫಾರಿನ್ಗೆ ಕರ್ಕೊಂಡು ಹೋಗ್ತಿದ್ದಾರೆ, ಇನ್ನು ಬರೋದಂತೂ ಗ್ಯಾರಂಟಿ ಇಲ್ಲ, ಯಾವತ್ತೂ ನಾವು ಭುವಿನ ನೋಡೋಕ್ಕಾಗಲ್ಲ ಅಂತ ಹೇಳ್ತಿರ್ಬೇಕಾದ್ರೆ ಅವ್ರ ಮಾತನ್ನ ಕೇಳ್ಕೊಂಡು ಶಾಕಾಗಿ ಶಂಕರ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಕೋಳಿ ಹೇಳ್ತಾ ಇರ್ತಾನೆ, ಮತ್ತೆ ವಾಪಸ್ ಬರ್ತಾರೋ ಇಲ್ವೋ ಗೊತ್ತಿಲ್ಲ, ವೀಸಾ ಮಾಡ್ಸೋಕ್ಕೆ ಅಂತ ಬೆಂಗಳೂರಿಗೆ ಭುವಿನ ಕರ್ಕೊಂಡು ಹೋಗ್ತಾ ಇದ್ದಾರೆ ಅಂತ ಅನ್ಬೇಕಾದ್ರೆ ಮತ್ತಷ್ಟು ಶಾಕಾಗಿ ಒಳ್ಳೊಳಗೆ ಕಣ್ಣೀರು ಹಾಕೊಂಡು ಶಂಕರ ಹಾಗೆ ನಿಂತ್ಕೊಬಿಡ್ತಾನೆ. ಮತ್ತೆ ಚುರ್ಮುರಿ ಸಹ ಹೇಳ್ತಾ ಇರ್ತಾನೆ, ಅದಕ್ಕೆವ ಈ ರೀತಿ ದುಡುಕಿ ನಿರ್ಧಾರ ತಗೋಬಾರ್ದಾಯಿತ್ತು, ನಮಗೆ ಇಷ್ಟು ನೋವಾಗ್ತಿದೆ ಅಂತ ಅಂದರೆ ನಿನಗೆಷ್ಟು ಸಂಕಟ ಆಗ್ತಿದೆ ಅಣ್ಣ, ನನ್ನ ಕೈಲಿ ನೋಡೋಕ್ಕಾಗ್ತಿಲ್ಲ ಅಂತ ಮೂವರು ಕಣ್ಣೀರಾಗ್ತಾ ಇರ್ತಾರೆ. ಹಾಗೆ ಶಂಕರ ಭೂ ಜೊತೆ ಕಳೆದ ದಿನಗಳೆಲ್ಲನೂ ಸಹ ನೆನಪಿಸ್ಕೊಂಡು ಒಳೊಳಗೆ ಸಂಕಟ ಪಡ್ತಾ ಇರ್ತಾನೆ. ನೀನಂದ್ರೆ ಬ್ಯಾಡ್ ಬಾಯ್ ನನಗೆ ತುಂಬ ಇಷ್ಟ ಅಂತ ಮುತ್ತು ಕೊಟ್ಟಿದ್ದು, ಹಾಗೆ ಅವಳನ್ನ ಹಗ್ ಮಾಡಿಕೊಂಡು ಎಲ್ಲ ಮುತ್ತು ಕೊಟ್ಟಿದ್ದು ಪ್ರತಿಯೊಂದು ನೆನಪಿಸ್ಕೊಂಡು ಕಣ್ಣೀರಾಗ್ತಿರ್ಬೇಕಾದ್ರೆ ಮತ್ತೆ ಚುರ್ಮುರಿ ಹೇಳ್ತಾ ಇರ್ತಾನೆ, ಆ ದೇವರಿಗೆ ಕಣ್ಣೇ ಇಲ್ಲ ಅಣ್ಣ, ಕೊಡೋದು ಬದಲು ಕೊಡ್ದಲೇ ಇದ್ದಿದ್ರೆ ಎಷ್ಟೋ ಚೆನ್ನಾಗಿರ್ತಿತ್ತು ಅಂತ ಹೇಳ್ತಾ ಇರ್ತಾನೆ.
ಮತ್ತೆ ಕೋಳಿ.
ಅವನು ಸಹ ಹೇಳ್ತಾ ಇರ್ತಾನೆ, ಇದೆಲ್ಲ ದೇವರಾಟ, ಕೊಡೋದು ಕೊಟ್ಟು ಈ ಥರ ಕಿತ್ಕೋತಿದ್ದೇನೆ, ಯಾಕೆ ಕೊಡಬೇಕಿತ್ತು ಅಂತ ಅವನು ಹೇಳ್ತಿರ್ಬೇಕಾದ್ರೆ, ಬಿಡ್ರಲ್ಲ ನೀವು ಯಾಕ್ರೆಲ್ಲ ಕಣ್ಣೀರು ಹಾಕ್ತಿದ್ದೀರಾ, ದೇ ನಮ್ಮವ್ವ ಯಾವಾಗಲೂ ಹೇಳ್ತಾ ಇದ್ಲು, ಒಂದು ಮಾತು ಹೇಳ್ತಾ ಇದ್ಲು, ಕೊಟ್ಟವನು ಯಾವಾಗಲೂ ಕಿತ್ಕೊಳ್ಳೋ ಅಧಿಕಾರ ಅವನಿಗೆ ಇದ್ದೇ ಇರುತ್ತೆ ಅಂತ, ದೇವರಿಗಿದೆ ಕಣಪ್ಪ ಅಧಿಕಾರ ಅಂತ ಹೇಳ್ತಾ ಇದ್ಲು. ಈಗ ದೇವರು ಕೊಟ್ಟಿದ್ದ ಕಿತ್ಕೊಂಡಿದ್ದ ಏನು ಮಾಡೋಕ್ಕಾಗಲ್ಲ, ನಮ್ಮ ಕೈಲಿ ಏನೂ ಇಲ್ಲ, ಆಗಿದ್ದಾಗಿತ್ತು ಅಂತ ಅಂದ್ಕೊಂಡು ಜೀವನ ಮುಂದೆ ಸಾಗಿಸ್ಬೇಕು ಅಂತ ಹೇಳ್ತಾ ಇರ್ತಾನೆ. ಆಗ ಅವರಿಬ್ಬರು ಶಾಕಾಗಿ, ಏನು ಶಂಕರಣ್ಣ ನೀನು ಈ ರೀತಿ ಮಾತಾಡ್ತಿದೀಯಾ ಅಂತ ಕೇಳ್ತಿರ್ಬೇಕಾದ್ರೆ, ಇನ್ನೇಂದ್ರನ ಮಾಡಲಿ, ಜೀವನದಲ್ಲಿ ಒಂದು ಬರ್ತೈತೆ ಅಂತ ಅಂದ್ಕೊಂಡ್ರೆ ಇನ್ನೊಂದನ್ನು ನಾವು ಖುಷಿಯಾಗಿ ಕಳಿಸ್ಕೊಡ್ಬೇಕು, ಬರೋದನ್ನು ಯಾವ ರೀತಿ ಖುಷಿಯಾಗಿ ಸ್ವೀಕರಿಸ್ತೀಯೋ ಹಾಗೆ ಹೋಗೋದನ್ನು ಸಹ ಖುಷಿಯಾಗಿ ನಾವು ಕಳಿಸ್ಕೊಡ್ಬೇಕು, ಎಲ್ಲ ದೇವರಾಟ, ಈಗ ನಾವು ಕಣ್ಣೀರು ಹಾಕೊಂಡು ಕೂತ್ಕೊಂಡ್ರೆ ಅದೇನಾದರೂ ವಾಪಸ್ ಬರುತ್ತಾ ಅಂತ ಹೇಳ್ತಿರ್ಬೇಕಾದ್ರೆ ಏನು ಮಾತಾಡದೆ ಕೋಳಿ ಚುರುಮುರಿ ಅವ್ರ ಮುಖನ ನೋಡ್ತಾ ಇರ್ತಾರೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾನೆ, ನೋಡ್ರಿ ಗೌರಿ ನಿಮಗೆ ಹತ್ತಿಗೆ ಇಲ್ಲ, ಈ ಜಿಲ್ಲೆಯ ಜಿಲ್ಲಾಧಿಕಾರಿ, ಜಿಲ್ಲಾಧಿಕಾರಿ ಅಂತ ಅಂದಮೇಲೆ ಈ ಜಿಲ್ಲೆಯಿಂದ ಬೇರೆ ಜಿಲ್ಲೆಗೆ, ಅಲ್ಲಿಂದ ಅಲ್ಲಿಗೆ ಮತ್ತೊಂದು ಕಡೆ ವರ್ಗಾವಣೆ ಆಗ್ತಲೇ ಇರ್ತಾರೆ. ನಾವು ಅವ್ರು ವರ್ಗಾವಣೆ ಆಗ್ತಾರೆ ಅಂತ ಕಣ್ಣೀರು ಹಾಕ್ಬಾರ್ದು, ಹೋಗಿದ್ದ ದಿನ ನೆನಪಿಸ್ಕೊಂಡು ಹೇಗೆ ಗಾಯನ ವಾಸಿ ಮಾಡ್ಕೋಬೇಕು ಅಂತ ನೋಡ್ಕೋಬೇಕು, ಇದಕ್ಕೆಲ್ಲ ಕಣ್ಣೀರು ಹಾಕ್ಬೇಡಿ, ತಲೆ ಕೆಡಿಸ್ಕೋಬೇಡಿ ಅಂತ ಸಮಾಧಾನ ಮಾಡ್ತಾ ಇರ್ತಾನೆ. ಹಾಗೆ ಮತ್ತೆ ಶಂಕರ ಇದನ್ನೆಲ್ಲ ಬಿಟ್ಬಿಟ್ರಲ್ಲ ಅಂತ ಹೋಗ್ತಿರ್ಬೇಕಾದ್ರೆ ಕೋಳಿ ಹೇಳ್ತಾ ಇರ್ತಾನೆ, ನಾವು ಬೇಜಾರಾಗ್ತೀವಿ ಅಂತ ಎಮೋಷನಲ್ ಆಗ್ತೀವಿ ಅಂತ ಈ ರೀತಿ ಅಣ್ಣ ಹೋಗ್ತಾ ಇದ್ದಾನೆ, ಆದರೆ ಅವನೇ ಕಣ್ ತುಂಬ ಕಣ್ಣೀರನ್ನ ತುಂಬಿಕೊಂಡು ಹೋಗ್ತಾ ಇದ್ದಾನೆ, ನೋಡ್ಲಾ ಅಂತ ಹೇಳ್ಕೊಂಡು ಕಣ್ಣೀರು ಹಾಕ್ತಾ ಇರ್ತಾರೆ. ಇನ್ನೊಂದು ಕಡೆ ಬೆಂಗಳೂರಿಗೆ ಅಂತ ಈ ಕಡೆ ಗೌರಿ ಭುವಿನ ಹಾಸ್ಪಿಟ್ಲಿಗೆ ಕರ್ಕೊಂಡು ಬಂದಾಗ ಡಾಕ್ಟ್ರು ಎಲ್ಲ ಚೆಕಪ್ ಮಾಡ್ತಾ ಇರ್ತಾರೆ. ಅಷ್ಟೊತ್ತಿಗೆ ನರ್ಸ್ನ ಕೇಳ್ತಾ ಇರ್ತಾಳೆ ಗೌರಿ, ಎಕ್ಸ್ಕ್ಯೂಸ್ ಮೀ ಭುವಿ ಅನ್ನೋರಿಗೆ ಚೆಕಪ್ ಎಲ್ಲ ಮುಗೀತಾ ಅಂತ ಕೇಳ್ತಿರ್ಬೇಕಾದ್ರೆ ನೀವ್ಯಾರು ಮೇಡಮ್ ಅಂತ ಕೇಳ್ತಾ ಇರ್ತಾಳೆ. ನಾನು ಅವ್ರ ಅಮ್ಮ ಅಂತಂದಾಗ ವೆಯ್ಟ್ ಮಾಡಿ ಬ್ಲಡ್ ಸ್ಯಾಂಪಲ್ ಎಲ್ಲ ತೊಗೊಂಡಿದ್ದೀವಿ, ಇನ್ನೂ ರಿಪೋರ್ಟ್ ಬರಬೇಕು ಅಂತ ಹೇಳಿ ಹೋಗ್ತಾ ಇರ್ತಾರೆ. ಹಾಗೆ ಮತ್ತೆ ಗೌರಿ ಯೋಚನೆ ಮಾಡ್ತಿರ್ತಾಳೆ, ಅವತ್ತು ಬ್ಲಡ್ ಸ್ಯಾಂಪಲ್ ಎಲ್ಲ ಕೊಟ್ಟಾಗ ನಾರ್ಮಲ್ ಅಂತ ಹೇಳ್ತಿದ್ರು, ಇವತ್ತು ರಿಪೋರ್ಟು ಯಾವ ರೀತಿ ಬರುತ್ತೋ ಗೊತ್ತಿಲ್ಲ, ಇನ್ನೂ ನರಳಾಡ್ತಾ ಇದ್ದಾರೆ, ಜೊತೆಗೆ ಗುಳ್ಳೆ ಬೇರೆ ತುಂಬ ಜಾಸ್ತಿ ಆಗ್ತಿದೆ, ಜ್ವರನೂ ಬರ್ತಿದೆ, ಏನು ಬರುತ್ತೋ ಗೊತ್ತಿಲ್ಲ ದೇವರೇ, ಆದರೆ ಈಜಿಗೆ ನೀರಿಗೆ ಇಳ್ದೈತೆ, ಈಜಲೇಬೇಕು, ನನಗೆ ಬೇರೆ ದಾರಿ ಇಲ್ಲ, ಆದಷ್ಟು ಬೇಗ ನಾನು ವೀಸಾನ ಅಪ್ಲೈ ಮಾಡಿಬಿಟ್ಟು ನಾನು ಅವಳನ್ನ ಫಾರಿನ್ಗೆ ಕರ್ಕೊಂಡು ಹೋಗಬೇಕು, ನನ್ನ ಮಗಳು ಉಸಿರು ಅವಳನ್ನ ಏನಾದರೂ ಮಾಡಿ ನಾನು ಉಳಿಸ್ಕೊಳ್ಳೇಬೇಕು, ಆದಷ್ಟು ಬೇಗ ಅವಳ ಮನಸ್ಸಿಂದ ಶಂಕರನ ದೂರ ಮಾಡಬೇಕು. ಎಷ್ಟು ವರ್ಷ ಅಂತ ಅವಳು ನೆನಪಲ್ಲಿ ಇಟ್ಕೋತಾಳೆ, ಆರು ತಿಂಗಳು ಅಮ್ಮಮ್ಮ ಅಂದರೆ ಒಂದು ವರ್ಷ ನೆನಪಲ್ಲಿ ಇಟ್ಕೋಬೋದು, ಚಿಕ್ಕ ಹುಡುಗಿ ಅಲ್ವಾ, ಆದಷ್ಟು ಬೇಗ ಅವನನ್ನು ಮರ್ತು ಬಿಡ್ತಾಳೆ ಅಂತ ತನ್ನ ಮನಸ್ಸಲ್ಲಿ ಹೇಳ್ಕೊತಾ ಇರ್ತಾಳೆ. ಹಾಗೆ ಮತ್ತೆ ಹೇಳ್ತಾ ಇರ್ತಾಳೆ, ಫಾರಿನಿಂದ ನಾನು ಭುವಿನ ಕರ್ಕೊಬಂದಮೇಲೆ ಮತ್ತೆ ಶಂಕರ ನಾನು ಭುವಿ ನೋಡಬೇಕು ಅಂತ ಏನಾದರೂ ಬಂದರೆ ಏನು ಮಾಡೋದು, ಛೇ, ಏನು ಮಾಡೋಕ್ಕಾಗಲ್ಲ, ಅವ್ನು ಬಂದರೆ ನಾನು ಯಾವತ್ತೂ ಇನ್ನು ಕಿರ್ಚಾಡೋದು ಕೂಗಾಡೋದೆಲ್ಲ ಮಾಡಲ್ಲ. ಏಕೆಂದರೆ ಕೊಚ್ಚೆ ಮೇಲೆ ಕಲ್ಲಾಕಿದ್ರೆ ಅದು ನಮ್ಮ ಮುಖಕ್ಕೆ ಸಿಡಿಯುತ್ತೆ. ನಾನಂತೂ ಏನು ಮಾತಾಡಲ್ಲ, ಏನಾದರೂ ಆಗಲಿ ಅಂತ ಹಂಗೆ ಬಿಟ್ಬಿಡ್ತೀನಿ ಅಂತ ಯೋಚನೆ ಮಾಡ್ತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಸುನಂದ ತರಕಾರಿ ಕಟ್ತಾ ಕಟ್ ಮಾಡ್ತಾ ಇರಬೇಕಾದ್ರೆ ಆ ಕಡೆಯಿಂದ ಪಾರ್ವತಿ ಕಾಲ್ ಮಾಡ್ತಾಳೆ. ಹಲೋ, ಯಾರು ಅಂತ ಅಂದಾಗ ನಾನು ಪಾರ್ವತಿ ಕಣವ ಅಂದಾಗ, ಅತ್ತಿವ ಹೇಗಿದ್ದೀರಾ ಅಂದಾಗ ನಾನು ಸಂದಾಗಿದ್ದೀನಿ, ನೀವು ಹೇಗಿದ್ದೀರಾ, ಶಂಕರಗುಂಡ ಹೇಗಿದ್ದಾರೆ ಅಂದಾಗ ಎಲ್ಲರೂ ಚೆನ್ನಾಗಿದ್ದಾರೆ. ಅಲ್ಲ ಅತ್ತೆವ, ನಿಮ್ಮನ್ನೇ ನಂಬ್ಕೊಂಡಿದ್ವಿ, ನಮ್ಮನ್ನು ನಡಿನೀರಲ್ಲಿ ಕೈ ಬಿಟ್ಟು ಹೋದ್ರಲ್ಲ, ನೀವು ಮಾಡಿ ಸರಿನಾ? ಶಂಕರ ಏನು ಮಾತಾಡಬಾರ್ದು ಅಂತ ಅಂದದಕ್ಕೆ ನಾನು ಸುಮ್ಮನೆ ಇದ್ದೆ, ನಿಜ ಹೇಳಿ ಏನಕ್ಕೆ ಹೋದ್ರಿ, ಈ ರೀತಿ ಯಾಕೆ ಮಾಡಿದ್ರಿ ಅಂತ ಅಂದಾಗ, ನಿನಗೆ ಗೊತ್ತಲ್ಲ ಸುನಂದ, ಆ ಭೈರದೇವಿ ಎಷ್ಟು ಚುಚ್ಚು ಚುಚ್ಚಿ ಮಾತಾಡ್ತಿದ್ಲು ಅಂತ, ಅದನ್ನು ಸಹಿಸ್ಕೊಳಕ್ಕಾಗ್ದಲೇ ಸತ್ತೋಗ್ಬೇಕು ಅಂತ ನಾನು ಬಂದೆ. ಅಷ್ಟೊತ್ತಿಗೆ ರುದ್ರನುವೇ ನಿಮ್ಮ ಮಾವನು ಬಂದು ನನ್ನನ್ನು ಕಾಪಾಡಿದ್ರು ಅಂತ ಹೇಳ್ತಾ ಇರ್ತಾಳೆ. ಅಷ್ಟೊತ್ತಿಗೆ ಮತ್ತೆ ಹೇಳ್ತಾ ಇರ್ತಾಳೆ, ನಾನು ಈ ವಿಷಯ ಮಾತಾಡೋಕ್ಕೆ ಬಂದಿಲ್ಲ, ಬೇರೆ ವಿಷಯ ಮಾತಾಡ್ತಿದ್ದೀನಿ ಅಂತ ಅಂದಾಗ, ಅದೇನು ಹೇಳತ್ತವ ಅಂತ ಅನ್ಬೇಕಾದ್ರೆ, ನಿನ್ನ ಭವಿಷ್ಯಕ್ಕೋಸ್ಕರ ಯೋಚನೆ ಮಾಡಿ ನಾನು ಈ ಮಾತನ್ನ ಹೇಳ್ತಾ ಇದ್ದೀನಿ, ಹೇಳೋಕ್ಕಾಗ್ದಿದ್ರು ಕಷ್ಟಪಟ್ಟು ಹೇಳ್ತಾ ಇದ್ದೀನಿ. ಏನು ಗೊತ್ತಾ, ನೀನು ಒಬ್ಬಂಟಿ ಹಾಕಿದ್ದೀನಿ ಅಂತ ನಿನಗೆ ಅನ್ಸಲ್ವೇನವ ಅಂತ ಅನ್ಬೇಕಾದ್ರೆ ಸುನಂದಗೆ ತುಂಬ ಬೇಜಾರಾಗ್ತಾ ಇರುತ್ತೆ. ನಾಳೆ ಮುಂಚೆ ಗುಂಡ ನಮ್ಮಪ್ಪ ಎಲ್ಲಿ, ಯಾರು ನಮ್ಮಪ್ಪ ಅಂತ ಕೇಳಿದರೆ ಏನಂತ ಹೇಳ್ತೀಯಾ? ಈ ಸಮಾಜದಲ್ಲಿ ಎಲ್ಲರೂ ಸಹ ಮರ್ಯಾದೆ ಕೊಡಲ್ಲ ಕಣವ, ಅಪ್ಪ ಇಲ್ಲ ಅಂತಂದರೆ ನೂರೆಂಟು ಮಾತಾಡ್ತಾರೆ. ಅದಕ್ಕೆ ನಾನು ನಿನ್ನ ಭವಿಷ್ಯಕ್ಕೋಸ್ಕರ ಒಂದು ಮಾತು ಹೇಳ್ತಾ ಇರ್ತೀನಿ, ನಾನು ನನ್ನ ಡಿಸಿಷನ್ನ ಹೇಳ್ತೀನಿ, ನಿನಗೇನು ಅನಿಸುತ್ತೋ ಆಮೇಲೆ ನನಗೆ ಹೇಳು ಅಂತ ಅಂತ ಹೇಳಿದಾಗ ಹೇಳಿ ಅತ್ತೆವ ಅಂತ ಹೇಳ್ತಾ ಇರ್ತಾಳೆ. ನೋಡವ್ವ, ರುದ್ರನಿಗೆ ದೇವ್ರೇನಾದರೂ ಒಂದು ಅವಕಾಶ ಕೊಟ್ಟರೆ ನೀನು ಅವನನ್ನು ಒಪ್ಕೋತೀಯ ಅಂತ ಕೇಳಿದಾಗ ತುಂಬ ಕಣ್ಣೀರಾಗ್ತಾ ಇರ್ತಾಳೆ. ಹಾಗೆ ಗೌರಿ ಮತ್ತೆ ಒಬ್ಬಳೆ ಮಾತಾಡ್ಕೋತಾ ಇರ್ತಾಳೆ. ಈ ದಡ್ರಿಗೆ ಹೇಳ್ಬೋದು, ಆದರೆ ಎಲ್ಲ ತಿಳ್ಕೊಂಡಿರೋರಿಗೆ, ಪದೇ ಪದೇ ಟಾರ್ಚರ್ ಕೊಟ್ಟವ್ರಿಗೆ ಏನೂ ಸಹ ನಾವು ಹೇಳೋಕ್ಕಾಗಲ್ಲ. ನನಗೆ ಕೆಲಸ ಹೋದ್ರೂ ಪರವಾಗಿಲ್ಲ, ನನ್ನ ಮಗಳ ಭವಿಷ್ಯ ಇಂಪಾರ್ಟೆಂಟು, ನಾನು ದುಬೈಲಿ ಹೋಗಿ ಸೆಟ್ಲಾಗಿಬಿಡ್ತೀನಿ, ಹೇಗಿದ್ರೂ ಅಮ್ಮ ಅಪ್ಪಾಜಿ ಗ್ರೀಷ್ಮ ಎಲ್ಲರೂ ಅಲ್ಲೇ ಇದ್ದಾರಲ್ವ, ನನಗೊಂದು ಕೆಲಸ ಅಂತ ಕೊಡಿಸೇ ಕೊಡ್ತಾರೆ, ನನ್ನ ಕ್ವಾಲಿಫಿಕೇಷನ್ಗೆ ಒಂದು ಒಳ್ಳೆ ಕೆಲಸ ಸಿಕ್ಕೇ ಸಿಗುತ್ತೆ, ನನಗೆ ನನ್ನ ಕೆಲಸಕ್ಕಿಂತ ಈ ಪ್ರಪಂಚದಲ್ಲಿ ಎಲ್ಲಕ್ಕಿಂತ ಇಂಪಾರ್ಟೆಂಟು ನನ್ನ ಮಗಳ ಭವಿಷ್ಯ, ಅವಳನ್ನ ಉಳಿಸ್ಕೊಳ್ಳೋಕ್ಕೋಸ್ಕರ ನಾನು ಏನು ಬೇಕಾದರೂ ಮಾಡ್ತೀನಿ ಅಂತ ಹೇಳ್ತಾ ಇರ್ತಾಳೆ. ಹುಟ್ಸಿದ ದೇವರು ಯಾವತ್ತೂ ಹುಲ್ಮೇಯ್ಸಲ್ಲ, ಎಲ್ಲಾದರೂ ಒಂದು ಕಡೆ ದಾರಿ ತೋರಿಸಿ ತೋರಿಸ್ತಾನೆ ಅಂತ ನಾನು ನಂಬಿದ್ದೀನಿ, ಅದೇ ರೀತಿ ನಾನು ಕಾಪಾಡ್ಕೋತೀನಿ ನನ್ನ ಮಗಳನ್ನ ಅಂತ ಹೇಳ್ಕೊತಾ ಇರ್ತಾಳೆ. ಹಾಗೆ ಇನ್ನೊಂದು ಕಡೆ ಭೈರದೇವಿ ಮತ್ತು ಗಂಗಾ ಮಾತಾಡ್ತಿರ್ಬೇಕಾದ್ರೆ ಬೇಜಾರಾಗಿ ಅಲ್ಲಿ ಶಂಕರ ಬರ್ತಾ ಇರಬೇಕಾದ್ರೆ, ಶಂಕರ ಮದುವೆ ಕಾರ್ಯ ಎಲ್ಲ ಹೇಗೆ ನಡೀತಾ ಇದೆ ಅಂತ ಕೇಳ್ತಾ ಇರಬೇಕಾದ್ರೆ, ಅವ್ವ ತುಂಬ ಚೆನ್ನಾಗಿ ನಡೀತಿದೆ, ಕ್ಯಾಟ್ರಿಂಗ್ ಎಲ್ಲ ದುಡ್ಡು ಕೊಟ್ಟಿದ್ದೀನಿ, ಚೌಟ್ರಿ ಎಲ್ಲ ಬುಕ್ ಆಗಿದೆ, ಇನ್ನೇನಿದ್ರು ನಾವು ಅಲ್ಲೋಗಿ ಸೇರ್ಕೋಬೇಕು ಅಷ್ಟೇ ಅಂತ ಅನ್ಬೇಕಾದ್ರೆ, ನೀನು ಹೇಳೋದನ್ನ ದಿಟ್ಟ, ಆದರೆ ಏನು ಮಾಡೋದು, ಹೆಣ್ಣು ಗಂಡು ಇಬ್ಬರು ಒಂದೇ ಮನೇಲಿ ಇದ್ದೀವಿ, ಹೆಣ್ಣಿನ ಕಡೆ ಬೇಗ ಹೋಗಬೇಕು, ಆದರೆ ನಮ್ಮ ಮನೇಲಿ ಎರಡು ಒಂದೇ ಥರ ಇರೋದ್ರಿಂದ ಏನೂ ತೊಂದರೆ ಇಲ್ಲ, ಅಲ್ಲಿ ಬೇರೆ ಮದುವೆ ಆಗ್ತಾ ಇರುತ್ತೆ, ಆ ಕಾರ್ಯ ಎಲ್ಲ ಮುಗೀಲಿ ಆಮೇಲೆ ನಾವು ಹೋಗೋಣ, ತುಂಬ ಶಾನೆ ಟೈಮ್ ಇದೆ, ಆದರೆ ಒಂದು ಕೆಲಸ ಮುಹೂರ್ತ ಮಾತ್ರ ಅದೇ ಟೈಮಿಂಗ್ಸಿಗೆ ಹಾಕಬೇಕು, ಅದು ಮಿಸ್ ಆಗಬಾರ್ದು ಅಂತ ಹೇಳ್ತಿರ್ಬೇಕಾದ್ರೆ, ನೀನೇನು ಟೆನ್ಷನ್ ಮಾಡ್ಕೋಬೇಡ ಅವ್ವ, ಮುಹೂರ್ತ ಟೈಮು ಕರೆಕ್ಟಾಗಿ ನಾನು ತಾಳಿ ಕಟ್ಟೇ ಕಟ್ತೀನಿ ಅಂತ ಶಂಕರ ಹೇಳ್ತಿರ್ಬೇಕಾದ್ರೆ ಗೌರಿಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಷ್ಟಾಗ್ಬಿಟ್ರೆ ಅಷ್ಟೇ ಸಾಕು ಅಂತ ಭೈರದೇವಿ ಖುಷಿ ಪಡ್ತಾ ಇರಬೇಕಾದ್ರೆ ಈ ಕಡೆ ಗಂಗಾ ಮತ್ತೆ ಹೇಳ್ತಾ ಇರ್ತಾಳೆ, ನಿಮ್ಗೊಂದು ಸರ್ಪ್ರೈಸ್ ಇದೆ ಶಂಕರ ಅವರೇ ಅಂತ ಅಂದಾಗ, ಏನದು ಅಂತ ಅಂದಾಗ, ಮದುವೆ ಆದಮೇಲೆ ಹನಿಮೂನ್ಗೆ ಹೇಗಿದ್ರು ಹೋಗ್ಬೇಕಲ್ವಾ, ಅದಕ್ಕೋಸ್ಕರ ಸ್ವಿಟ್ಜರ್ಲ್ಯಾಂಡ್ಗೆ ನಾನು ಹನಿಮೂನ್ಗೆ ಟಿಕೆಟ್ ಬುಕ್ ಮಾಡಿದ್ದೀನಿ ಅಂತ ಅಂದಾಗ ಕೋಪ ಮಾಡ್ಕೊಂಡು ಗಂಗನ ಮುಖ ನಾನು ನೋಡ್ತಾ ಇರ್ತಾನೆ. ಇಲ್ಲಿಗೆ ಸಂಚಿಕೆ ಎಂಡಾಗ್ತದೆ. ಈ ವಿಡಿಯೋ ಇಷ್ಟ ಆದರೆ ಪುಟ್ಟದೊಂದು ಲೈಕ್ ಮಾಡಿ, ಫಾಲೋ ಮಾಡಿ. Thank you.